ನಮ್ಮ ಡ್ರೋನ್ ಪ್ರತಾಪ್ಗಂತೂ ಸಿಕ್ಕಾಪಟ್ಟೆ ವೋಟ್ಸ್ಗಳು ಕೂಡ ಬಂದಿದೆ. ಹೌದು, ಡ್ರೋನ್ ಪ್ರತಾಪ್ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ನಿನ್ನೆ ಕೂಡ ಅಷ್ಟೇ ಪ್ರತಾಪ್ ಅವ್ರಿಗೆ ತುಂಬಾನೇ ಚೆನ್ನಾಗಿ ಸಪೋರ್ಟ್ ಮಾಡಿಕೊಂಡು ಕಿಚ್ಚ ಸುದೀಪ್ ಅವರು ಕೂಡ ಮಾತನಾಡ್ತಾರೆ. ಯಾರು ಫಿನಾಲೆಗೆ ಹೋಗ್ತಾರೆ, ಯಾರು ಔಟ್ ಆಗ್ತಾರೆ ಈ ವಾರ ಅಂದ್ರೆ ಕೊನೆಯ ಪಂಚಾಯಿತಿಯಲ್ಲಿ ಅಂತ ಸಾಕಷ್ಟು ಜನರಿಗೆ ಕುತೂಹಲವಿರುತ್ತೆ. ಸೊ ಯಾರು ಔಟ್ ಆಗ್ತಾರೆ ಅಂತ ನೋಡುವುದಾದ್ರೆ ಡೇಂಜರ್ ಝೋನ್ ಅಲ್ಲಿ ಇರುವುದು ಕಾರ್ತಿಕ್ ಮತ್ತು ನಮ್ರತಾ. ಅದರಲ್ಲಿ ನಮ್ರತಾ ಅವರು ಔಟ್ ಆಗ್ತಾರೆ. ಈಗಾಗಲೇ ತುಕಾಲಿ ಮತ್ತು ವರ್ತೂರ್ ಇಬ್ಬರು ಕೂಡ ಫಿನಾಲೆಗೆ ಹೋಗಾಯ್ತು, ಸಂಗೀತ ಅವರು ಕೂಡ ಹೋಗಾಯ್ತು. ಇವತ್ತು ಗೊತ್ತಾಗುತ್ತೆ ಇನ್ಯಾರು ಫಿನಾಲೆಗೆ ಹೋಗ್ತಾರೆ ಅಂತ, ಜೊತೆಗೆ ಯಾರು ಔಟ್ ಆಗ್ತಾರೆ ಅಂತ. ಸಾಕಷ್ಟು ರೀತಿಯಲ್ಲಿ ಪ್ರತಾಪ್ ಅವರು ಏನಾಗ್ತಾರೆ, ಔಟ್ ಆಗ್ತಾರಾ ಅಥವಾ ಫಿನಾಲೆಗೆ ಹೋಗ್ತಾರಾ, ವೋಟಿಂಗ್ ರಿಸಲ್ಟ್ ಏನಾಗಿದೆ ಅಂತ ಸಾಕಷ್ಟು ಜನರಿಗೆ ಕುತೂಹಲವಿರುತ್ತೆ. ವೋಟಿಂಗ್ ರಿಸಲ್ಟ್ ಚೆನ್ನಾಗಿಯೇ ಬಂದಿದೆ, ಒಳ್ಳೊಳ್ಳೆ ವೋಟ್ಸ್ಗಳು ಕೂಡ ಸಿಕ್ಕಿದೆ, ವೋಟಿಂಗ್ಗಳ ಸುರಿಮಳೆಯೇ ಸಿಕ್ಕಿದೆ. ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಪರ್ಸೆಂಟೇಜ್ ವೋಟ್ಸ್ಗಳು ಪ್ರತಾಪ್ ಅವರಿಗೆ ಸಿಕ್ಕಿದ್ದು, ಅವರು ಕೂಡ ಫಿನಾಲೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಎಸ್ ಹೌದು, ನೀವು ಕೇಳಿರುವುದು ಕರೆಕ್ಟ್, ಇದು ಗುಡ್ ನ್ಯೂಸ್. ಪ್ರತಾಪ್ ಫಿನಾಲೆಗೆ ಎಂಟ್ರಿ ಕೊಡ್ತಿದ್ದಾರೆ, ಅದ್ಭುತವಾದಂತಹ ಗುಡ್ ನ್ಯೂಸ್ ಅಲ್ವಾ? ಪ್ರತಿಯೊಬ್ಬರು ಕೂಡ ವೆಯ್ಟ್ ಮಾಡ್ತಾ ಇದ್ರು. ಪ್ರತಿಯೊಬ್ಬರು ಕೂಡ ಪ್ರತಾಪ್ ಅವರನ್ನ ಇಷ್ಟಪಡ್ತಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಓಟ್ ಹಾಕಿ ಇಲ್ಲಿಯ ತನಕ ಕರ್ಕೊಬಂದು ಬಿಟ್ಟಿದ್ದಾರೆ. ಸೊ ಹೀಗಾಗಿ ಪ್ರತಾಪ್ ಅವರು ಹೋಗ್ಲಿಲ್ಲ ಅಂದ್ರೆ ಹೇಗೆ? ಆರಂಭದಿಂದಲೂ ಕೂಡ ಅಷ್ಟೇ ಪ್ರತಾಪ್ಗೆ ಕರ್ನಾಟಕದ ಜನತೆ ಕೈ ಹಿಡಿದಿದ್ರು. ಸಾಕಷ್ಟು ಏರುಪೇರುಗಳು ಏನೇನೋ ವಾದ ವಿವಾದ ಕಾಂಟ್ರವರ್ಸಿ ಏನೆಲ್ಲ ಆದ್ರೂ ಕೂಡ ಪ್ರತಾಪ್ ಅವರ ಒಂದು ಕೈ ಬಿಟ್ಟಿಲ್ಲ ನಮ್ಮ ಜನರು. ಸೊ ಹೀಗಾಗಿ ಜನರ ಕೈಯ ಒಂದು ಅದ್ಭುತವಾದಂತಹ ವೋಟ್ಸ್ಗಳೆಲ್ಲವೂ ಕೂಡ ಬಂದಿದ್ದು, ಇದೀಗ ಪ್ರತಾಪ್ ಅವರು ಒಂದು ಫಿನಾಲೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ, ಯಾವ ರೀತಿ ಒಂದು ಟ್ವಿಸ್ಟ್ಗಳು ಬರುತ್ತೆ, ಏನ್ ಕತೆ ಅಂತ.